ರಾಯಭಾಗ ತಾಲೂಕಿನ 39 ಕೆರೆಗಳಿಗೆ ನೀರು ತುಂಬಿಸುವ ವಿಳಂಬವಾಗಿದ್ದರಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಎಸ್, ಹೌದು ವೀಕ್ಷಕರ, ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನಲ್ಲಿ ಇವತ್ತಿನ ದಿನ ರೈತ ಬಾಂಧವರು ಸಹಸ್ರಾರು ಜನಸಂಖ್ಯೆಯಲ್ಲಿ ಭಾಗಿಯಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. 39 ಕೆರೆಗಳಿಗೆ ನೀರು ತುಂಬಿಸುವುದು ವಿಳಂಬವಾಗಿದ್ದರಿಂದ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಸ್ಥಳಕ್ಕೆ ಆಗಮಿಸಿದಂತಹ ಜಿಲ್ಲಾಧಿಕಾರಿಗಳು 15 ದಿನಗಳ ಒಳಗಾಗಿ ನಾನು ನೀರು ತುಂಬಿಸುವ ವ್ಯವಸ್ಥೆ ಮಾಡುತ್ತೇನೆಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಸರ್ಕಾರಿ ಅಧಿಕಾರಿಗಳು ಹಾಗೂ ಸಹಸ್ರಾರು ರೈತ ಬಾಂಧವರು ಹಾಗೂ ಸ್ಥಳೀಯರು ಭಾಗಿಯಾಗಿದ್ದರು. ಟೈಮ್ಸ್ 24x7 ಬೆಳಗಾವಿ.
ಮುಗಿದೈತ್ರಿ. 9 ದಿವಸಕ್ಕೆ ಬಟನ್ ಒತ್ತುವಂತ ಕೆಲಸವನ್ನ ತಾವ ಮಾಡಬೇಕು ಅನ್ನುವಂಥದನ್ನ ಈಗಾಗಲೇ ಇವರು ಒಪ್ಕೊಂಡಿರ್ತಕ್ಕಂಥ ಚರ್ಚೆ ಸರ್. ಇದೆಲ್ಲ ಚರ್ಚೆಯಾಗಿ 9 ದಿವಸಕ್ಕ ತಾವ ಬಟನ್ ಒತ್ತರಿ, ನೀವು ಯಾರನ್ನ ಕರೆಸ್ತೀರಿ, ನಾವಂತೂ ರೈತರು ಬರ್ತೀರಿ, ನೀವು ಯಾರ್ಯಾರು ಬರ್ತಾರ ಬರ್ತೀರಿ, ಹಿಂದಾಗಡ್ಸೆ ಮುಖ್ಯಮಂತ್ರಿ ಅವ್ರನ್ನ ಕರ್ಸ್ರಿ, ಯಾರನ್ನ ಕರೆಸಿ ಹಿಂದಾಗಡ್ಸೆ ಮಾಡ್ಸ್ರಿ. ಯಾಕಂತಂದ್ರೆ ಮಳೆಗಾಲ ಇರೋದ್ರಿಂದ ಈಗ ಒಂದ್ 5, 6, 7, 8, 10 ದಿವಸನ್ಯಾಗ ತಾವು ಬಟನ್ ಒತ್ತೀರಿ ಅಂದ್ರ ಒಂದ್ 3 ತಿಂಗಳು ನಮ್ಮಲ್ಲಿ ಕಂಟಿನ್ಯೂ ನೀರ ನಮ್ಮ ಕೆರೆ ಒಳಗ್ ಬಿತ್ತಪ್ಪ ಅಂತಂದ್ರಿ ಸುಮಾರ 39 ಕೆರೆ ತುಂಬಬೇಕಾದ್ರೆ ಸರ್ ಬರೋಬ್ಬರಿ 3-4 ತಿಂಗಳು ನಿರಂತರ ಹರಿದಾಗ ಆಕತ್ರಿ. ಜನವರಿ ಮಠ ಅನ್ನೋದ್ರಂಗ ನೀರ್ ಹರಿತಿರ್ತೈತ್ರಿ. ಆಮೇಲೆ ಬೇಸಿಗೆ ಬತ್ತಪ್ಪ ಅಂದ್ರೆ 100% ಅದನ್ನ ಬಂದ್ ಅಲ್ಲಿ ಇರ್ತಕ್ಕಂಥ ರೈತರು ಯಾರೋ ಬಂದ್ ಮಾಡಿಸುವಂತದ್ ಆಕೈತಿ. ಅದಕ್ಕಾಗಿ 3 ತಿಂಗಳು 4 ತಿಂಗಳು ನಿರಂತರ ನೀರ್ ಬಿತ್ತಪ್ಪ ಅಂದ್ರೆ ಅದು ಅನುಕೂಲ ಆಕೈತಿ. ಇದು ಸ್ಟೇಜ್ ಈ ರೀತಿ ಐತಿ ಸರ್. ಇನ್ನು ಕುರ್ಚಿ ಬಾಗದ್ರಿ. ಏ ನಿಲ್ಲು, ಏ ಏ ಅದನ್ನ ಮಾತಾಡ್ತೀನಿ, ಮುಂದೆ ಅವ್ರು ಮಾತಾಡ್ತಾರ. ಏ
ನೀವು ಅಧ್ಯಕ್ಷನಂತ ಇಟ್ಕೊಂಡಿದ್ದೀರಿ. ಎಲ್ಲ ಅವ್ರ ಕೆಲಸ ಬಿಟ್ಟು, ಅವ್ರ ಹೊಲ ಬಿಟ್ಟು, ಅವ್ರ ಊರು ಬಿಟ್ಟು ನಿಮ್ ಕಡೆ ಬಂದು ಅಧ್ಯಕ್ಷ ಸ್ಥಾನ ವಹಿಸಿ ನಿಮ್ ಪರವಾಗಿ ಮಾತಾಡ್ತಾ ಇದ್ದಾರೆ. ಅವರು ಎಷ್ಟೋ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಇನ್ನೂ ಅವರು ಪ್ರಸ್ತಾಪ ಮಾಡೋದು ಮುಗಿಸ್ಲಿಲ್ಲ, ಇನ್ನೂ ಹೇಳ್ತಾ ಇದ್ದಾರೆ. ಫಸ್ಟ್ ಅವ್ರು ಮುಗಿಸ್ಲಿ. ಅದಾದ ನಂತರ ನೋಡಿ, ಇವರೆಲ್ಲರೂ ಇದಾರಂತ ಹೇಳಿ ಕೇಳ್ರಿ, ಮಾತಾಡ್ಲಿಕ್ಕೆ ನೀವು ಏನಂದ್ರೆ ನಾನ್ ನೆಕ್ಸ್ಟ್ ಏನ್ ಹೇಳೋಣ ಅಂತ ಯೋಚನೆ ಮಾಡ್ತಾ ಇದ್ರಿ. ಹಂಗಿರ್ಬಾರ್ದು. DC ಏನ್ ಹೇಳ್ತಾ ಇದ್ದಾರೆ, ಬೇರೆಯವ್ರು ಏನ್ ಹೇಳ್ತಾ ಇದಾರೆ ಫಸ್ಟ್ ಕೇಳಿ. ನಿಮ್ಗೋಸ್ಕರ ಅವ್ರು ಮಾತಾಡ್ತಾ ಇದಾರೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಅವ್ರು ಮಾತಾಡ್ಲಿ.
ಈಗ ಅವ್ರಿಗೆ ನಿನಗ್ ಪಕ್ಕನ ಹೇಳುದ್ ಕೇಳ್ಕೊ, ಒತ್ತುರಿ ಬಟನ್ ಒತ್ತರಿ ಚಾಲೂ ಮಾಡ್ರಿ, ನೀರ್ ಪಂಪ್ ಉಗಿಸ್ರಿ ಅಂತ ಹೇಳತ್ತು ಇದ್ ಜ್ಞಾನ ಐತಿ. ಎಸ್ ಸಾಕಿಷ್ಟಿರ ಅವ್ರ ಅದನ್ನ ನಿರ್ಣಯ ತಗೋತಾರ. ಇರ್ಲಿ. ಈಗ ನೆಕ್ಸ್ಟ್ ಸರ್ ಕುರ್ಚಿ ಭಾಗದ್ರಿ. ಕುರ್ಚಿ ಭಾಗದ ಕೂಡ ಇವೆರಡು ಕೂಡ ಸೇಮ್ ಸ್ಯಾಂಕ್ಷನ್ ಸರ್. ಒಂದು ಅದು ಅಲ್ಲಿ ಸೋಲಾರ್ ಪ್ಲಾಂಟ್.
ಓಕೆ ಸರಿ, ತಮಗೆ ಕೊಟ್ಟಿರ್ತಿರಲ್ಲ ಈ ವಿಷಯ ನಿಮಗೆ ಗಣಿಕಾರಿ, ಅದನ್ನು ಕೂಡ ಅದು ಬಂದ್ ಮಾಡ್ಬೇಕು ಅನ್ನುವಂಥದ್ದು ಒತ್ತಾಯ ರೀ. ಎಸ್ ಸಾಕು, ಮುಗಿತೇನೆ ಕೊಡ್ರಿ ವಿಷಯ. ಅವರಿಗೆ 2-3 ಮನವರಿಕೆ ಮಾಡೈತಿ, ಈಗ ವಿಷಯ ಮುಗಿತಲ್ಲ, ಆಯ್ತು. ಈಗ ಕೆರೆಗಳು ಬರೋಣ್ರಿ. ಎಸ್, ಈಗ ಸರ್ ಕೆರೆಗಳು ಏನಾಗೈತಿ, ನಮ್ಗೆ 2 ಕೆರೆ ಇದಾವ ಸರ್. ಇಲ್ಲಿ ಈ ಕಡೆ ರಾಯಬಾಗ್ ಕ್ಷೇತ್ರದಾಗ 39 ಕೆರೆ ರೀ, 39. ಕುರ್ಚಿ ಕ್ಷೇತ್ರದಾಗ 19 ಕೆರೆ 10 ಊರ್ರಿ. ಈಚೆ ಕಡೆ 20 ಊರ 39 ಕೆರೆ ರೀ. ಇದು ಸುಮಾರ 7-8 ವರ್ಷದಿಂದ ಸ್ಯಾಂಕ್ಷನ್ ಆತು. ಸ್ಯಾಂಕ್ಷನ್ ಆಗಿ ಮತ್ತು ಕೂಡ ಹೋರಾಟಗಳಾಗಿ ಪೈಪನ್ನು ಹಾಕಿ ಸುಮಾರು ಒಂದು ವರ್ಷದಿಂದ 1.5 ವರ್ಷದಿಂದ ಹಾಕ್ಯಾರ. ಯಾವ್ದ್ರಿ ಈ ರಾಯಬಾಗ್ ಭಾಗದ್ರಿ 6 ವರ್ಷದ ಪೈಪ್ ಎಲ್ಲ ಹಾಕ್ಯಾರ, ಆಗೈತ್ರಿ. ಈಗೆಲ್ಲ ಆದಾಗ್ಯೂ ಕೂಡ ಇದು ಇಲ್ಲಿವರೆಗೆ ಕಾರಣ ಏನಪ್ಪಾ ಅಂದ್ರೆ ಈ ನೀರಾವರಿ ಡಿಪಾರ್ಟ್ಮೆಂಟ್ ದವರ ಅಧಿಕಾರಿಗಳು ಸ್ವಲ್ಪ ನಿರ್ಲಕ್ಷ್ಯನ ಸಂಪೂರ್ಣವಾಗಿ ಮಾಡಿದಾರೆ. ಅದಕ್ಕಾಗಿ ಇದು ನಿರ್ಲಕ್ಷ್ಯತನ ಆಗೈತ್ರಿ. ಈಗೆಲ್ಲ ಅವ್ರನ್ನ ಒತ್ತಾಯ ಮಾಡಿ ಇಲ್ಲಿವರೆಗೆ.